ನಮಸ್ಕಾರ, Uttar Karnataka Newsನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಭಾರತಕ್ಕೆ ಸ್ವಾತಂತ್ರ್ಯ ಬರದೆ ಬ್ರಿಟಿಷರ ಆಳ್ವಿಕೆಯಲ್ಲಿಯೇ ಇದ್ದಿದ್ರೆ ಬಹಳ ಚೆನ್ನಾಗಿತ್ತು ಅಂತ ಹೇಳುವವರು ಈಗಲೂ ಬಹಳ ಮಂದಿ ಇದ್ದಾರೆ. ಸ್ವಾತಂತ್ರ್ಯದ ನಂತರ ಬಂದ ಸರ್ಕಾರಗಳ ನಿರ್ಲಕ್ಷ್ಯತನದಿಂದ ಭಾರತದ ಅಭಿವೃದ್ಧಿ ಪಥದತ್ತ ಮಂದವಾಗಿ ಸಾಗಿದ್ದು ನಿಜ. ಭಾರತದಲ್ಲಿ ಯಾಕೆ ಜಾಗತಿಕ ಮಟ್ಟದ ಉದ್ಯಮಗಳು ತಯಾರಾಗಲಿಲ್ಲ, ವಿಶ್ವದ ಮೇಲೆ ಪ್ರಭಾವ ಬೀರಬಲ್ಲ ಉದ್ಯಮಿಗಳು ಯಾಕೆ ನಿರ್ಮಾಣವಾಗಿಲ್ಲ ಎಂದು ಈಗ ಬಹಳ ಜನರು ಹೇಳ್ತಾರೆ. ಆದರೆ ಬ್ರಿಟಿಷರು ಬರುವ ಮುನ್ನ ಭಾರತದಲ್ಲಿ ಅದ್ಭುತವಾದ ಉದ್ಯಮಿಗಳಿದ್ರು, ಉದ್ದಿಮೆಗಳಿದ್ದವು ಎಂದರೆ ಬಹಳ ಮಂದಿಗೆ ಆಶ್ಚರ್ಯವಾಗ್ತದೆ. ಹೌದು, ಇತಿಹಾಸಕಾರ ಸೌರಭ್ ಮುರಾರ್ಜಿ ಅವರ ಪ್ರಕಾರ ಬ್ರಿಟಿಷರ ಕಾಲದಲ್ಲಿ ಭಾರತದಲ್ಲಿ ಬಿಸ್ನೆಸ್ ಪ್ರತಿಭೆಗಳನ್ನು ಹಂತ ಹಂತವಾಗಿ ನಾಶ ಮಾಡ್ತಾ ಬರಲಾಗಿತ್ತಂತೆ. ಒಡೆದು ಆಳುವ ನೀತಿ ಜಾರಿ ತಂದಿದ್ರು ಬ್ರಿಟಿಷರು. ಯಾಕಂದ್ರೆ ಬ್ರಿಟಿಷರು ಭಾರತದಂಥ ಬೃಹತ್ ದೇಶವನ್ನ ಆಳಲು ಕಂಡುಕೊಂಡ ಸುಲಭ ಮಾರ್ಗ ಅಂದರೆ ಅದು ಒಡೆದು ಆಳುವ ನೀತಿ. ಭಾರತದ ಅದಮ್ಯ ಶಕ್ತಿಯನ್ನ ಆಂತರಿಕವಾಗಿ ವ್ಯವಸ್ಥಿತವಾಗಿ ಕುಂದಿಸುತ್ತಾ ಹೋದರು. ಇಂಗ್ಲಿಷನ್ನ ಇಟ್ಟುಕೊಂಡು ಜನರಲ್ಲಿ ಕೀಳರಿಮೆ ತಂದು ಗುಲಾಮಗಿರಿ ಇಂಗ್ಲಿಷ್ ಕ್ಲರ್ಕ್ಗಳನ್ನು ಸೃಷ್ಟಿಸಿದ್ರು. ತಾವು ಈ ನಾಡಿಗೆ ಕಾಲಿಡುವ ಮುನ್ನ ಭಾರತ ಹವಾಡಿಗರ ದೇಶ, ನಿರ್ಲಕ್ಷ್ಯಗಳ ದೇಶ ಹೀಗೆ ಅಪಖ್ಯಾತಿ ಹೊಂದಿತ್ತು ಎಂಬಂತೆ ಬ್ರಿಟಿಷರು ಬಿಂಬಿಸಿದರು. ಭಾರತೀಯರಿಗೆ ಆಡಳಿತ ಆಗದು, ನೌಕರರಾಗಲು ಲಾಯಕ್ಕು ಅಂತ ಬ್ರೈನ್ ವಾಶ್ ಮಾಡಿದರು. ಇಂಗ್ಲಿಷ್ ಭಾಷೆಯನ್ನ ಇಟ್ಟುಕೊಂಡು ಭಾರತೀಯರಲ್ಲಿ ಕೀಳರಿಮೆಯನ್ನ ಮೂಡಿಸಿದ್ರು. ಇಂಗ್ಲಿಷ್ ಮಾತನಾಡುವ ಕ್ಲರ್ಕ್ಗಳನ್ನು ಸೃಷ್ಟಿಸಿದ್ರು. ಇಡೀ ಶಿಕ್ಷಣ ವ್ಯವಸ್ಥೆಯೇ ಇಂತಹ ಗುಲಾಮಿ ಕ್ಲರ್ಕ್ಗಳ ಸೃಷ್ಟಿಯ ಕಾರ್ಖಾನೆಯಾಗಿತ್ತು. ಆದರೆ ಬ್ರಿಟಿಷರು ಬರುವ ಮುನ್ನ ಭಾರತ ನಿಜವಾಗಿಯೂ ಹೇಗಿತ್ತು ಎಂಬ ಪ್ರಶ್ನೆ ಕೆಲ ಇತಿಹಾಸಕಾರರು ಉತ್ತರವನ್ನು ಕೊಟ್ಟಿದ್ದಾರೆ. ವೀರ್ಜಿ ಓರಾ, ಶಾಂತಿದಾಸ್ ಝಾವೇರಿ, ಜಗತ್ ಶೇಠ್, ಮುಲ್ಲಾ ಅಬ್ದುಲ್ ಗಫರ್ ಮೊದಲಾದ ದೊಡ್ಡ ಉದ್ಯಮಿಗಳು ಹದಿನಾರರಿಂದ ಹದಿನೆಂಟನೇ ಶತಮಾನದಲ್ಲಿ ಇದ್ದರು. ಹಡಗು, ಹತ್ತಿ, ಹಣಕಾಸು, ವ್ಯಾಪಾರ ಇತ್ಯಾದಿ ಕ್ಷೇತ್ರದಲ್ಲಿ ಭಾರತೀಯರು ಪಾರಮ್ಯವನ್ನು ಸಾಧಿಸಿದರು. ಆ ಕಾಲಘಟ್ಟದಲ್ಲಿ ಭಾರತದಲ್ಲಿ ಹಲವಾರು ಯೂನಿಕಾರ್ನ್ ಬಿಸ್ನೆಸ್ ಸಂಸ್ಥೆಗಳಿದ್ದುವಂತೆ. ವರ್ತಕರ ಬಗ್ಗೆ ಅಪಾರ್ಥ ಮೂಡಿಸಿದ್ರು ಬ್ರಿಟಿಷರು. ಭಾರತೀಯ ಉದ್ಯಮಗಳ ಸಾಮರ್ಥ್ಯ ಕಂಡು ದಂಗಾಗಿದ್ದ ಬ್ರಿಟಿಷರು ಕ್ರಮೇಣವಾಗಿ ಈ ಬಿಸ್ನೆಸ್ ಮ್ಯಾನ್ಗಳನ್ನು ಕಡೆಗಣಿಸುತ್ತಾ ಬಂದರು. ಬಾಂಬೆಯ ಪಾರ್ಸಿ ವರ್ತಕರನ್ನ ಟಾರ್ಗೆಟ್ ಮಾಡಿ ಮುಗಿಸಿದ್ರು. ಪಾರ್ಸಿಗಳಲ್ಲದೆ ಗುಜರಾತಿ, ಮಾರ್ವಾಡಿ, ಸಿಂಧಿ ಬಿಸ್ನೆಸ್ ಮ್ಯಾನ್ಗಳು ಬಹಳ ಮೋಸಗಾರರಂತ ಬಿಂಬಿಸಿ ಸಮಾಜದಲ್ಲಿ ಅವರ ಸ್ಥಾನಮಾನ ಕುಂದುವಂತೆ ಮಾಡಿದ್ರು. ಬ್ರಿಟಿಷರು ಈ ಈ ರೀತಿ ಮಾಡಿದ್ರು ಅಂತ ಸೌರಭ್ ಮುಖರ್ಜಿ ಹೇಳ್ತಾರೆ. ಇನ್ನು ಭಾರತೀಯ ವರ್ತಕರ ವರ್ತಕರು ನಾಲಾಯಕು, ಬ್ರಿ ವಿದೇಶಿಗರು ಶ್ರೇಷ್ಠರು ಎನ್ನೋ ಮಾನಸಿಕತೆಯನ್ನ ಬ್ರಿಟಿಷರ ಅವಧಿಯಲ್ಲಿ ಸೃಷ್ಟಿಯಾದದ್ದು. ಇನ್ನು ಸ್ವಾತಂತ್ರ್ಯದ ನಂತರವೂ ಕೂಡ ಮುಂದುವರೆದಿದೆ. ಭಾರತದ ಔದ್ಯಮಿಕ ಶಕ್ತಿ ಹೆಚ್ಚು ಜಾಗೃತಗೊಂಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದರ ನಂತರವೇ ಎಂಬುದು ಅವರ ವಾದವಾಗಿತ್ತು. ಅದಕ್ಕಿಂತ ಮೊದಲು ಮೊಘಲರ ಮುಂಚಿನ ದಿನಗಳು ಇನ್ನೂ ಇದಕ್ಕಿಂತಲೂ ಉತ್ತಮವಿದ್ವಂತೆ.
ಭಾರತದ ಇತಿಹಾಸವನ್ನ ಇವತ್ತು ಮೂರೇ ಭಾಗದಲ್ಲಿ ಹೇಳ್ತಾರೆ: ಬ್ರಿಟಿಷರ ಅವಧಿ, ಮೊಘಲರ ಅವಧಿ ಮತ್ತು ಆರಂಭಿಕ ಅವಧಿ ಅಂತ. ಆದರೆ ಇತಿಹಾಸದ ಪುಸ್ತಕಗಳಲ್ಲಿ ಬ್ರಿಟಿಷರು ಮತ್ತು ಮೊಘಲರ ಆಡಳಿತದ ಬಗ್ಗೆ ಹೆಚ್ಚಿನ ವಿವರಣೆ ಇರುತ್ತದೆ. ಅಶೋಕ, ಸಮುದ್ರಗುಪ್ತ, ಹರ್ಷವರ್ಧನ ಇತ್ಯಾದಿ ರಾಜರು ಮತ್ತು ಗುಪ್ತರು, ಶಾತವಾಹನರು, ಮಗಧರು, ಚೋಳರು ಇತ್ಯಾದಿ ರಾಜವಂಶಗಳ ಉಲ್ಲೇಖಗಳು ಮತ್ತು ಸಣ್ಣ ವಿವರಣೆಗಳು ಮಾತ್ರ ಸಿಗ್ತವೆ. ಮೊಘಲರ ಕಾಲದಲ್ಲಿ ಭಾರತದಲ್ಲಿ ಭಾರತವು ಜಾಗತಿಕವಾಗಿ ಪ್ರಬಲ ಆರ್ಥಿಕತೆ ಎನಿಸಿತ್ತು ಎನ್ನಲಾಗ್ತಾ ಇದೆ. ಅದಕ್ಕಿಂತ ಮುಂಚೆಯೂ ಭಾರತದ ಭಾರತ ವಿಶ್ವಶ್ರೇಷ್ಠ ವ್ಯಾಪಾರಿಗಳ ನಾಡಾಗಿತ್ತು. ಭಾರತದ ನೌಕಾಕ್ಷೇತ್ರವು ಅಮೋಘವಾಗಿತ್ತು. ಭಾರತದ ರಾಜ್ಯ ಸಾಮ್ರಾಜ್ಯಗಳು ಹಲವು ದೇಶಗಳೊಂದಿಗೆ ವ್ಯಾಪಾರ ಸಂಬಂಧವು ಹೊಂದಿದ್ದವು. ಸಮುದ್ರ ಮಾರ್ಗದಲ್ಲಿ ಸರಕುಗಳ ಸಾಗಣೆ ಕೂಡ ಮಾಡಲಾಗ್ತಾ ಇತ್ತು. ಬಹಳ ಶ್ರೇಷ್ಠ ಇತಿಹಾಸ ಇರುವಂಥ ಭಾರತದ ಬಗ್ಗೆ ಕೀಳರಿಮೆ ಮೂಡಿಸುವ ಪಠ್ಯವನ್ನ ಓದಿ ಬೆಳೆದಿರುವ ಜನರಲ್ಲಿ ಈಗಲೂ ವಿದೇಶಿ ಕಂಪನಿಗಳೇ ಶ್ರೇಷ್ಠ ಎನ್ನುವ ಭಾವನೆ ಸಹಜವಾಗಿಯೇ ನೆಲೆಸಿರುತ್ತದೆ. ಭಾರತೀಯರು ಉದ್ಯಮ ಮತ್ತು ತಂತ್ರಜ್ಞಾನದಲ್ಲಿ ಪರಿಣಿತಿ ಹೊಂದಬಲ್ಲರು ಎಂಬುದಕ್ಕೆ ಸಾಕ್ಷಿ ಇತ್ತು. ಜಾಗತಿಕ ದೈತ್ಯ ಕಂಪನಿಗಳ ಸಿಇಒಗಳ ಸ್ಥಾನದಲ್ಲಿ ಭಾರತೀಯರು ಇರುವುದು ಭಾರತದಲ್ಲಿ ಉದ್ಯಮಗಳ ಬೆಳವಣಿಗೆಗೆ ಇನ್ನೂ ಪೂರಕವಾದ ಪರಿಸರ ಮೂಡಿದ್ದಲ್ಲಿ ಇನ್ನೂ ಕೂಡ ವಿಶ್ವಶ್ರೇಷ್ಠ ಕಂಪನಿಗಳು ಹುಟ್ಟಬಲ್ಲವು. ಹಾಗಾಗಿ ಒಡೆದು ಆಳಿ ಬ್ರಿಟಿಷರು ನಮ್ಮಲ್ಲಿರುವಂಥ ಬಿಸ್ನೆಸ್ ಮ್ಯಾನ್ಗಳನ್ನು ಅವರ ಇಮೇಜನ್ನು ಕಡಿಮೆ ಮಾಡಿ ಅವರು ತಮ್ಮ ಉದ್ಯಮವನ್ನು ಬೆಳೆಸಿದರು. ಈ ಈ ಒಂದು ಕಾಲಘಟ್ಟದಲ್ಲಿ ಭಾರತೀಯ ಯುವ ಉದ್ಯಮಿಗಳು ಇನ್ನು ಎಲ್ಲ ದೇಶವನ್ನು ಆಳುವ ರೀತಿ ಉದ್ಯಮವನ್ನು ಬೆಳೆಸಿದ್ರೆ ಎಲ್ಲೋ ಒಂದು ಕಡೆ ಭಾರತದ ಕೀರ್ತಿ ಮತ್ತಷ್ಟು ಹೆಚ್ಚಾಗಬಹುದು.